Hi friends, welcome to Swetha Gururaj Vlogs. ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಾವು ಎಲ್ಲ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಎಲ್ಲಿ ಅಂತಂದರೆ ಹೊಸಕೋಟೆ ಕಂಬಳಿಪುರ ಕಾಟೇರಮ್ಮ ದೇವಸ್ಥಾನಕ್ಕೆ. ಹೌದು, 2 ವರ್ಷ ಆಯಿತು ಫ್ರೆಂಡ್ಸ್ ನಾವಲ್ಲಿ ಹೋಗಿ. ಏ ಬಲ್ಲು, ಏನು ಗೊತ್ತಾ ಫ್ರೆಂಡ್ಸ್, 2 ವರ್ಷದಿಂದ ನಾವು ಅಲ್ಲಿ ಹೋಗ್ತಾ ಇದ್ವಿ. ಬೆಳಗ್ಗೆ 1 ಗಂಟೆಗೆ ಎದ್ದು 2 ಗಂಟೆ ಅಷ್ಟರಲ್ಲಿ ಸ್ನಾನ ಮುಗಿಸಿ ಹೋಗ್ತಾ ಇದ್ವಿ ನಾವಲ್ಲಿ ಮರ ಸುತ್ತೋದಕ್ಕೆ ಅಂತಂದ್ಬಿಟ್ಟು. ಆ ವಿಡಿಯೋಸ್ ನಂದಂತೂ ತುಂಬ ಚೆನ್ನಾಗಿ ವ್ಯೂಸು ಕೂಡ ಬಂದಿತ್ತು. ಮತ್ತು ಹೆಚ್ಚಿನ ಮಾಹಿತಿ ಕೂಡ ತಿಳಿಸ್ಕೊಡೋದಕ್ಕೆ ನಾನು ಟ್ರೈ ಮಾಡಿದ್ದೆ. ಆಮೇಲೆ ತುಂಬ ಜನ ಕೂಡ ಹೋಗಿ ಬಂದಿದ್ರಿ. ಅಲ್ಲಿ ಕುಡಿಯೋದಕ್ಕೆ ಮದ್ದು ಕೊಡ್ತಾರ, ಮತ್ತು ಯಾವ ಥರ ಮರ ಸುತ್ತೋದು ಏನು ಎಲ್ಲ ಕೇಳಿದ್ರಿ. ಎಲ್ಲದಕ್ಕೂ ಕೂಡ ನಾನು ಆನ್ಸರ್ ಮಾಡಿದ್ದೆ. ಮತ್ತು ತುಂಬ ರಶ್ ಇತ್ತು ಫ್ರೆಂಡ್ಸ್ ಆವಾಗ. ಇವಾಗ 2 ವರ್ಷ ಆಗಿದೆ. ಇವತ್ತು ಹೋಗಬೇಕು ಅಂದ್ಕೊಂಡಿದ್ದೀವಿ. ಏನಕ್ಕೆ ಅಂದರೆ ನಾವು ಹರಕೆ ಮಾಡ್ಕೊಂಡಿದ್ವಿ, ಎಲ್ಲ ಸರಿ ಹೋದರೆ ಮಳ್ಳಕ್ಕಿ ತುಂಬ್ತೀವಿ ಅಮ್ಮನಿಗೆ ಅಂತ ಹರಕೆ ಮಾಡ್ಕೊಂಡಿದ್ವಿ. ಅದಕ್ಕೋಸ್ಕರ ಇವತ್ತು ಮಳ್ಳಕ್ಕಿ ಕೊಟ್ಟು ಬರೋಣ ಅಮ್ಮನಿಗೆ ಅಂತ ಅಂದ್ಬಿಟ್ಟು ಎಲ್ಲರೂ ಹೋಗ್ತಾ ಇದ್ದೀವಿ. ನೋಡಬೇಕು ಫ್ರೆಂಡ್ಸ್, ಇವಾಗ ಜನ ಹೇಗಿರ್ತಾರೆ ಏನು ಅಂತ ನಿಜ ಗೊತ್ತಿಲ್ಲ. ಹಾಗೆ ಜನ ತುಂಬ ಇರ್ತಾರಾ ಏನು ಅಂತ ನೋಡ್ತೀನಿ. ನಿಮಗೂ ಕೂಡ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ ಹೇಗಿದೆ ಏನು ಅಂತ ಅಂದ್ಬಿಟ್ಟು. ನಿಜ ಫ್ರೆಂಡ್ಸ್, ನಾನು ಬಂದು ಆರೋಗ್ಯದ ಬಗ್ಗೆ ಬೇಡ್ಕೊಂಡಿದ್ದೆ, ನಂದು ಆರೋಗ್ಯ ಸರಿ ಹೋಗಲಿ ಅಂತ ಅಂದ್ಬಿಟ್ಟು. ನಿಜ ಅಲ್ಲಿ ಹೋಗಿ ಬಂದಮೇಲೆ ನನಗೆ ಆರೋಗ್ಯ ಸುಧಾರಿಸಿದಂತೂ ಖಂಡಿತವಾಗ್ಲೂ ನಿಜ ಅಂತಲೇ ಹೇಳ್ಬೋದು. ಮತ್ತು ನಾನಾಗಿರ್ಬೋದು, ನಮ್ಮ ಅಕ್ಕ ಅವರು ಮತ್ತು ನಮ್ಮಪ್ಪ ಎಲ್ಲ ಕೂಡ ಹೋಗಿದ್ರು, ಮತ್ತು ನಮ್ಮ ಅತ್ತಿಗೆ ಕೂಡ ಎಲ್ಲರೂ ಹೋಗಿ ಸುತ್ಕೊಂಬರ್ತಿದ್ವಿ. ಎಷ್ಟು 9 ವಾರ ಫ್ರೆಂಡ್ಸ್, 9 ವಾರ 9 ಕಾಯಿ ಕಟ್ಕೊಂಡು ಬಂದ್ವಿ. ವಾರಕ್ಕೆ ಒಂದು ಸಲ ಹೋಗ್ತಾಯಿದ್ವಿ ನಾವು. ತುಂಬಾ ಚೆನ್ನಾಗಿತ್ತು. ಅಮ್ಮ 2 ಗಂಟೆಗೆಲ್ಲ ಅಲ್ಲಿ ಹೋಗಿ 3:30 4 ಗಂಟೆ ಅಷ್ಟರಲ್ಲಿ ಅಲ್ಲಿ ಇರ್ತಾಯಿದ್ವಿ ಫ್ರೆಂಡ್ಸ್ ನಾವು. ಅಷ್ಟೊತ್ತಿಗೆ ಆವಾಗಲೇ ತುಂಬಾ ರಶ್ಶು ಟಿಕೆಟ್ ತಗೊಳ್ಳೋದಕ್ಕೆ ಮತ್ತು ಕಾಯಿ ತಗೊಳ್ಳೋದಕ್ಕೆ ಅಂತಲೇ ಹೇಳ್ಬೋದು. ಬನ್ನಿ, ಇವಾಗ ಹೇಗಿದೆ, ಇನ್ನೂ ಇಂಪ್ರೂವ್ ಆಗಿದೆಯಾ ಏನೋ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನಾವು 2 ಇಯರ್ಸ್ ಆಯಿತು. 2 ಇಯರ್ಸಿಂದ ಹೋಗಬೇಕು ಹೋಗಬೇಕು ಅಂದ್ಕೊಂಡಿದ್ವಿ. ಅಷ್ಟರಲ್ಲಿ ನಮ್ಮ ಮನೆ ಗೃಹ ಪ್ರವೇಶ ಮತ್ತು ಅದು ಇದು ಅಂತ ಸ್ವಲ್ಪ ಬ್ಯುಸಿ ಆಗಿದ್ದರಿಂದ ಹೋಗೋಕ್ಕಾಗಿಲ್ಲ. ಇವತ್ತು ಹೋಗೋಣ, ಅಮ್ಮನಿಗೆ ಮುಡುಪು ಕಟ್ಬಿಟ್ಟು ಬರೋಣ, ಮಳ್ಳಕ್ಕಿ ತುಂಬೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ ಫ್ರೆಂಡ್ಸ್. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಹೇಗಿರುತ್ತೆ ಏನು ಅಂತ ನೋಡೋಣ. Once again welcome to Swetha Gururaj Vlogs. ಇನ್ನೂ ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋಗೆ ಹೋಗೋಣ. ಆಗಿ ಹೋಗ್ತಾ ಇದೀವಿ ಗಾಯ್ಸ್ ದೇವಸ್ಥಾನಕ್ಕೆ.
ಬಂದಿಲ್ಲ.
ನೋಡಿ ಫ್ರೆಂಡ್ಸ್, ಈಗ ಎಂಟ್ರ್ ಆಗ್ತಾ ಇದ್ದೀವಿ. ಇಲ್ಲಿಂದನೇ ಕಾಣಿಸ್ತಾ ಇದೆ ಕಾಳಿ ಮಾತಾ. ನಾವು 2 ಇಯರ್ಸ್ ಬ್ಯಾಕ್ ಹೋಗಿದ್ದಕ್ಕೆ ಇವಾಗ ಹೋಗಿರೋದಕ್ಕೆ ತುಂಬಾ ಡಿಫ್ರೆನ್ಸ್ ಆಗಿದೆ. ಹೋಗಿದ ತಕ್ಷಣ ವಿಘ್ನೇಶ್ವರನ ದರ್ಶನ ಮಾಡಿಕೊಂಡು ಯಾವುದೇ ಅಡ್ಡಿ ಅಡೆತಡೆ ಬರದೇ ಇರಲಪ್ಪ ಅಂತ ಅಂದ್ಬಿಟ್ಟು ಬೇಡ್ಕೊಂಡ್ವಿ. ಫಸ್ಟ್ ವಿಘ್ನೇಶ್ವರನು ಕೂಡ ಒಂದು ರೌಂಡ್ ಹಾಕ್ತಿದ್ವಿ ನಾವು ಆವಾಗ ಬರ್ತಿದ್ವಲ್ಲ ಆವಾಗ. ಮತ್ತು ಈ ಪ್ಲೇಸ್ ಏನಿದೆ ಇಲ್ಲೆಲ್ಲ ಹೋಮಗಳು ಮತ್ತು ತಡೆ ಹೊಡೆಯೋದು ಅದೆಲ್ಲ ಮಾಡ್ಕೊಳ್ತಿದ್ರು ಆವಾಗ. ಬಟ್ ಇವಾಗ ಇಲ್ಲಿಂದನೇ ಕ್ಯೂ ಮಾಡಿ ಬಿಡ್ತಾ ಇದ್ದಾರೆ. ಇಲ್ಲಿ ನೋಡಿ ಬ್ಯಾಕ್ ಚೆಕ್ ಎಲ್ಲ ಮಾಡ್ತಿದ್ದಾರೆ. ಫಸ್ಟ್ ಇದು ಯಾವುದೂ ಇರಲಿಲ್ಲ.
ನೋಡಿ ಎಷ್ಟು ಬೀಗ ಹಾಕಿದ್ದಾರೆ ಅಂತಂದ್ಬಿಟ್ಟು ಹರಕೆ ಇಟ್ಕೊಂಡು ಬೀಗ ಹಾಕೋದು. ಹರಕೆ ಈಡೇರಿದ ಮೇಲೆ ಆ್ಯಕ್ಚುಲಿ ಬಂದು ತೆಗಿಬೇಕು, ಬಟ್ ಯಾರು ಬಂದು ತೆಗಿಯೋದಿಲ್ಲ, ಹಾಗೆ ಬಿಟ್ಬಿಡ್ತಾರೆ. ನೋಡಿ ಅದೇ ಮರ ಕಾಣಿಸ್ತಾ ಇದ್ದಿಲ್ಲ. ದರ್ಶನಕ್ಕೂ ಅಷ್ಟೇ ಫಸ್ಟ್ ಈ ಥರ ಕ್ಯೂ ಇರಲೇ ಇರಲಿಲ್ಲ. ಒಂದೇ ಸಲ ದೇವಸ್ಥಾನದಲ್ಲಿ ಹೋಗಿ ಅಲ್ಲಿ ಕ್ಯೂ ಮಾಡ್ಕೊಳ್ತಾ ಇದ್ದಿದ್ದು. ಇವಾಗೆಲ್ಲ ಕ್ಯೂ ಲೈನ್ ಎಲ್ಲ ಮಾಡಿದ್ದಾರೆ. ಮತ್ತು ಕ್ಯೂವಲ್ಲಿ ನನಗೆ ಈ ಥರ ಎಲ್ಲ ಕಾಣಿಸ್ತು. ಬಳೆ ಕಟ್ಟಿದ್ದಾರೆ, ಮತ್ತು ಫೋಟೋಸ್ ಹಾಕಿದ್ದಾರೆ, ಆಮೇಲೆ ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಮತ್ತು ಪಾನ್ ಪರಕ್ಕು, ಆಮೇಲೆ ಕಡ್ಡಿ ಪುಡಿ, ಅವರು ಏನೇನು ಬ್ಯಾಡ್ ಹ್ಯಾಬಿಟ್ ಇರುತ್ತಲ್ವ ಅದೆಲ್ಲ ಬಿಡೋದಕ್ಕೆ ಅಂತ ಅಂದ್ಕೊತೀನಿ ನಾನು. ನೋಡಿ ಈ ಥರ ಎಲ್ಲ ಪ್ಯಾಕೆಟ್ಗಳು ಹಾಕಿದ್ದಾರೆ, ಕಾಣಿಸ್ತಾ ಇದೆಯಲ್ಲ ಸಿಗರೇಟ್ ಪ್ಯಾಕೆಟು. ಮತ್ತು ಲೆಟರಲ್ಲಿ ಇಷ್ಟಿಷ್ಟುದ್ದ ಕೋರಿಕೆಗಳು ಕೂಡ ಬರೆದು ಅವ್ರದ್ದು ಪಿನ್ನಲ್ಲಿ ಹಾಕಿದ್ದಾರೆ. ತುಂಬ ಜನ ಪೇಪರಲ್ಲಿ ಬರೆದಾಕಿದ್ರು ಅವರ ಕೋರಿಕೆಗಳಂತೂ. ಇದು ಯಾಕೆ ಹಾಕ್ತಾರೆ ಅಂತ ನನಗಂತೂ ಗೊತ್ತಿಲ್ಲ. ನಾವು ಆವಾಗ ಹೋಗೋಗಿದ್ದೆಲ್ಲ ಏನಿರಲಿಲ್ಲ ಫ್ರೆಂಡ್ಸ್, ಈ ಥರ ಕ್ಯೂ ಲೈನ್ ಕೂಡ ಇರಲಿಲ್ಲ. ನನಗೆ ಗೊತ್ತಿಲ್ಲ ಇದು ಏನಕ್ಕೆ ಅಂತ. ನೆರವೇರಕ್ಕೆ ಮುಂಚೆ ಹಾಕ್ಬೇಕಾ ಅಥವಾ 9 ದಿನ ಕಾಯಿ ಕಟ್ಟಾದ್ಮೇಲೆ ಹಾಕ್ಬೇಕಾ ಅಂತ ಗೊತ್ತಾಗಿಲ್ಲ ನನಗೆ. ನೋಡಿ ಕ್ಯೂವಲ್ಲಿ ಬರ್ತಾಯಿದ್ವಿ. ಮತ್ತು ನಾವು ಮಾರ್ನಿಂಗೇ ಹೋಗಿದ್ರಲ್ಲ, ಆಗ ದೇವ್ರಿಗೆ ಅಭಿಷೇಕ ಮಾಡ್ತಾಯಿದ್ರು. ಮತ್ತು ಮಳ್ಳಕ್ಕಿ ಎಲ್ಲ ಅಲ್ಲೊಬ್ಬ ಅಜ್ಜಿ ಇರ್ತಾರಲ್ವ, ಅವರೇ ತಗೊಂಡು ಎಲ್ಲ ಬ್ಯಾಗಿಗೆ ತುಂಬಿಕೊಂಡ್ರು. ಅಮ್ಮನವ್ರಿಗೆ ಸೇರ್ಸಿದ್ವಲ್ಲ ಅನ್ನೋದೊಂದೇ ತೃಪ್ತಿ ನಮಗಂತೂ. ಮತ್ತು ಅಲಂಕಾರ ಮಾಡ್ತಾಯಿದ್ರು, ಇನ್ನು ಗಂಧ ಅಲಂಕಾರ ಅನಿಸುತ್ತೆ. ಗರ್ಭಗುಡಿಯಲ್ಲಿ ಕೂಡ ಅಮ್ಮನ ದರ್ಶನ ಕೂಡ ಮಾಡಿಸಿದ್ದೀನಿ. ನೀವು ಕೂಡ ಅಮ್ಮನವರ ಕೃಪೆಗೆ ಪಾತ್ರರಾಗ್ರಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಸಬ್ಸ್ಕ್ರೈಬರ್ಸ್ ಯಾರ್ಯಾರಿದ್ದಾರೋ ಅವ್ರಿಗೆಲ್ಲ ಒಳ್ಳೇದು ಮಾಡಲಿ ದೇವರು.
ಇನ್ನೊಂದೈತೆ, ಇಸ್ಕೊ ಬಾ.
ಮತ್ತು ಇಲ್ಲಿ ಬಂದು ಏನಾದರೂ ಹರಕೆ ಇಟ್ಕೊಂಡು ಕಾಯಿನ್ನ ಮೆತ್ತದಂತೆ, ನಾನು ಕೂಡ ಮೆತ್ತದೆ ಮೆತ್ಕೊಳ್ಳುತ್ತೆ. ಒಂದೊಂದು ದೇವಸ್ಥಾನದಲ್ಲಿ ಒಂದೊಂದು ಥರ ಪಪ್ತಿ ಇರುತ್ತಲ್ವ, ಅದೆಲ್ಲ ನಾವು ನಂಬಿಕೆ ಮೇಲೆ ಹೋಗುತ್ತೆ ಅಷ್ಟೇ. ನಾವು ನಂಬಿದ್ರೆ ನಂಬಿಕೆ, ಇಲ್ಲ ಅಂದರೆ ಇಲ್ಲ ಅಷ್ಟೇ. ಆ ಥರ ನಾನು ಕೂಡ ಮೆತ್ತುತ್ತಾ ಇದ್ದೀನಿ. ಆಮೇಲೆ ನಮ್ಮಮ್ಮ ಅಲ್ಲಿ ಬೇಡ ಈ ಕಡೆ ಮೆತ್ತು ಮೆತ್ತು ಅಂತಂದರು ಅಂದ್ಬಿಟ್ಟು ತೆಗೆದು ಈ ಕಡೆ ಮೆತ್ತಿದಾಯಿತು. ಮೆತ್ಕೊಳ್ಳುತ್ತೆ ಒಟ್ಟಿನಲ್ಲಿ, ಆದರೆ ಭಯ ಆಗ್ತಾ ಇರುತ್ತೆ ಮೆತ್ಕೊಳ್ಳುತ್ತೋ ಇಲ್ಲೋ ಅಂತ ಒಂದು. ಇಲ್ಲಿ ನೋಡಿ ಮಂತ್ರ ಚೀಟಿ ತಗೊಳ್ಬಾರ್ದು, ತಡೆಕಾಯಿ ಹೊಡೆಯೋದಕ್ಕೆಲ್ಲ ಇಲ್ಲಿ ಟಿಕೆಟ್ನ ತಗೊಳ್ಬೇಕಾಗುತ್ತೆ. ನೋಡಿ ಇಲ್ಲಿ ಬಂದು ಮಾಡೋದ್ರಿಂದ, ತಡೆ ಹೊಡೆಯೋದ್ರಿಂದ ಏನೇನು ಪ್ರಯೋಜನ ಅಂತ ಅಲ್ಲಿ ಹಾಕಿದ್ದಾರೆ ಬೋರ್ಡ್, ಅದು ಕೂಡ ವೀಡಿಯೋ ಮಾಡ್ಕೊಂಡಿದ್ದೀನಿ. ಈ ಅಮ್ಮನಂತೂ ನೋಡೋದಕ್ಕಂತೂ ಎಷ್ಟು
ಸಖತ್ತಾಗಿದೆ ಅಂತಂದರೆ ಅಪ್ಪ, ನನಗಂತೂ ಮೈಯೇ ಒಂಥರ ರೋಮಾಂಚನ ಆಗಿಬಿಡುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಬೀಗಗಳನ್ನ ಹಾಕಿದ್ದಾರೆ ಮತ್ತು ಎಷ್ಟು ಜನ ಬಂದಿರ್ಬೋದು ಅಂತ ನೀವೇ ನೋಡ್ತಾ ಇರ್ಬೋದು. ನೋಡಿ, ಇಲ್ಲಿ ಮರಕ್ಕೆ ಕಾಯಿ ಕಟ್ಟೋದು, ಇಲ್ಲಿ ಕಂಬಿಗಳು ಹಾಕಿದಾರಲ್ಲ, ಇದಕ್ಕೆ ಕಟ್ಟಬಾರ್ದು ಆ್ಯಕ್ಚುಲಿ. ಜನಗಳು ಇವಾಗ ಏನಂದರೆ ಕಂಬಿಗಳಿಗೆಲ್ಲ ಕಟ್ಬಿಟ್ಟಿದ್ದಾರೆ. ನಾವೆಲ್ಲ ಮರಕ್ಕೆ ಕಟ್ಟೋದು. ಜೋಡಿ ಆಲದ ಮರ ಇದು, ಜೋಡಿ ಆಲದ ಮರಕ್ಕೆ ಸುತ್ತಬೇಕು. ಫಸ್ಟ್ ನೋಡಿ ನಾವು ಅಲ್ಲೆಲ್ಲ ಹೋಗ್ತಾ ಇದ್ವಿ, ಇವಾಗ ಇಲ್ಲೂ ಕೂಡ ಜಾಗ ಇಲ್ಲ. ಹೆಂಗೋ ನಾವು ಹೋಗಿದ್ದೀವಲ್ಲ ಅಂತ ಒಂದು 3 ರೌಂಡ್ಸ್ನ ಹಾಕ್ಕೊಂಡು ಬಂದ್ವಿ. ಮತ್ತು ಈ ದೇವರು ಅಷ್ಟೇ, ನಾವು ಆವಾಗ ಹೋದಾಗ ಇರಲಿಲ್ಲ, ಇದು ಹೊಸದಾಗಿ ಈಗ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮತ್ತು ಇಲ್ಲೇ ನೋಡಿ ದೇವ್ರ ಸ್ಟ್ಯಾಚು ಮಾಡ್ತಾ ಇರೋದು.
ಹಾಯ್ ಫ್ರೆಂಡ್ಸ್, ಈಗ ತಾನೇ ಒಂದು 1:30 1:45 ಆಗಿದೆ ಟೈಮು. ದೇವಸ್ಥಾನಕ್ಕೆ ಹೋಗಿ ಬಂದ್ರಿ. ನಾವು ಹೋಗಿ 2 ವರ್ಷ ಆಗಿತ್ತಲ್ವ, 2 ವರ್ಷಕ್ಕೆ ಇವಾಗ ತುಂಬಾ ಇಂಪ್ರೂವ್ಮೆಂಟ್ಸ್ ಆಗಿದೆ. ಫುಲ್ಲು ಲೈನಲ್ಲಿ ಹೋಗ್ತಾರಲ್ಲ, ಅದೆಲ್ಲ ಇರಲಿಲ್ಲ ನಾವು ಹೋದಾಗ. ಇವಾಗ ಕೀವೆಲ್ಲನೂ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಮತ್ತು ಏನೇನೋ ಚೀಟಿಯಲ್ಲಿ ಬರ್ದಾಕೋದು, ಮತ್ತು ಟ್ಯಾಬ್ಲೆಟ್ಸು, ಅವ್ರೇನು ಚಟ ಇರುತ್ತೆ ನೋಡಿ, ಅದನ್ನೇ ಬಿಡಬೇಕು ಅಂತಂದರೆ ಅದನ್ನು ತಗೊಂಡೋಗಿ ಅಲ್ಲಿ ಹಾಕಿರ್ತಾರೆ, ಅದೆಲ್ಲ ಇತ್ತು. ತುಂಬ ಚೆನ್ನಾಗಿ ದರ್ಶನ ಅಂತೂ ಆಯಿತು ನಮಗೆ. ಇನ್ನೂ ಅಭಿಷೇಕ ಮಾಡ್ತಿದ್ರು, 1:30 ಮೇಲಂತೆ ಅಲಂಕಾರ ಮಾಡೋದು. ಅಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ ಅಂತ ಕೇಳ್ತಾ, ಇನ್ನು ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ ಅಂತ ಹೇಳ್ತಾ ಹೋಗ್ಬರ್ತೀನಿ ಸ್ನೇಹಿತರೆ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್.